ನೀವು ನೋಡ್ತಾ ಇದ್ದೀರಾ C B T Kannada T V.
Chamundeshwari ತಾಯಿ ಅನುಗ್ರಹದಿಂದ ಉತ್ತಮ ಮಳೆ ಬೆಳೆಯಾಗಿದ್ದು ರೈತರಲ್ಲಿ ಸಂತಸ ಮೂಡಿದೆ. ಈ ಬಾರಿ ದಸರಾವನ್ನು ವಿಜೃಂಭಣೆಯಿಂದ ಆಚರಿಸುತ್ತಿದ್ದು ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ತಿಳಿಸಿ ಸಮಸ್ತನಾಡಿನ ಜನತೆಗೆ ಆಯುಧಪೂಜೆ ಹಾಗೂ ವಿಜಯದಶಮಿಹಬ್ಬದ ಶುಭಾಶಯಕೋರಿದ ಮಂಡ್ಯತಾಲ್ಲೂಕುತಹಸೀಲ್ದಾರ್ ಶಿವಕುಮಾರ್ ಬಿರಾದಾರ್.
ಆಗಲಿ ಮತ್ತು ಅವರಿಗೆ ಆರೋಗ್ಯ, ಆಯುಷ್ಯ ವೃದ್ಧಿ ಆಗಲಿ, ಎಲ್ಲ ಥರದಿಂದ ಅವರು ನಮ್ಮ ಜನತೆಗೆ ಒಳ್ಳೆಯದಾಗಲಿ ಅಂತ ನಾನು ಆಶಿಸ್ತಾ ಇದ್ದೀನಿ. ಮತ್ತು ವಿಶೇಷವಾಗಿ ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದ ನಮ್ಮ ಸಮಸ್ತ ನಾಡಿನ ಜನತೆಗೆ ಎಲ್ಲ ಎಲ್ಲರಿಗೂ ಆಶೀರ್ವಾದ ಆಗಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಮತ್ತು ವಿಶೇಷವಾಗಿ ಈ ಸಲ ಭಾಳ ವಿಜೃಂಭಣೆಯಿಂದ ದಸರಾವನ್ನು ಆಚರಿಸ್ತಾ ಇದ್ದಾರೆ. ಸಾರ್ವಜನಿಕರು ತಾವು ದಯವಿಟ್ಟು ಎಲ್ಲ ಎಲ್ಲರೂ ದಸರಾವನ್ನು ವಿಶೇಷವಾಗಿ ಆಚರಣೆ ಮಾಡಬೇಕು. ಅದರ ಜೊತೆಗೆ ಮೈಸೂರಿಗೆ ಮತ್ತು ಶ್ರೀರಂಗಪಟ್ಟಣಗೆ ಎಲ್ಲರೂ ವಿಸಿಟ್ ಮಾಡಬೇಕಂತ ನಾನು ಕೇಳ್ಕೊಳ್ತೀನಿ. ವಿಶೇಷವಾಗಿ ಏನಂದರೆ ಈ ಸಲ ನಾವು ನಾಲ್ಕುನೂರ ಹದಿನಾಲ್ಕನೇ ದಸರಾವನ್ನು ಆಚ ಆಚರಣೆ ಮಾಡ್ತಾ ಇದ್ವಿ. ಅದರಲ್ಲಿ ನಮ್ಮ ಶ್ರೀರಂಗಪಟ್ಟಣ ದಸರಾ ಇರ್ಬೋದು, ಮೈಸೂರು ದಸರಾ ಇರ್ಬೋದು, ಬೇರೆ ಬೇರೆ ಕಡೆ ಎಲ್ಲ ನಮ್ಮ ನಾಡಿನಾದ್ಯಂತ ವಿಶೇಷವಾಗಿ ದಸರಾವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಮತ್ತು ಈ ಸಲ ನೋಡಿ, ನಮ್ಮ ಕನ್ನಂಬಾಡಿ ಕಟ್ಟೆ ಏನು ಕೆ ಆರ್ ಎಸ್ ಡ್ಯಾಮ್ ಇದೆ, ಅದು ಭರ್ತಿಯಾಗಿದೆ. ಎಲ್ಲ ನಾಲೆಗಳಿಗೆ ನೀರು ಹರಿಸ್ತಾ ಇದೆ. ಬೆಳೆ ಸಮೃದ್ಧಿಯಾಗಿದೆ. ರೈತರ ಮುಖದಲ್ಲಿ ಖುಷಿ ಇದೆ. ಅದು ಹಾಗೆ ಪ್ರತಿ ವರ್ಷವೂ ಇದೇ ಥರ ಆಗಬೇಕು ಅಂತ ನಾನು ಆಶಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. Thank you.